ವಿಷಯವೆಂಬ ಹಸುರ ನಿನ್ನ ಮುಂದೆ ತಂದು ಪಸರಿಸಿದೆ ಅಯ್ಯ.
ವಿಷಯವೆಂಬ ಹಸುರ ನಿನ್ನ ಮುಂದೆ ತಂದು.
ಅತಿ ಆಯ್ತು, ಅತಿ ಆಯ್ತು. ರಾಜನಾದವನ ನಡೆ ಇದಲ್ಲವೇ ಅಲ್ಲ. ಮಹಾರಾಜರು ಈಗ ನಮ್ಮ ಕೈ ತಪ್ಪಿ ಹೋಗಿದ್ದಾರೆ. ಶಿವ ಶಿವ, ನಾನು ಜಂಗಮನೇ ಅಲ್ಲವಂತೆ, ಅದ್ಯಾರೋ ಬಸವನಂತೆ. ಅವನ ಮಾತುಗಳು ಜ್ಯೋತಿರ್ಲಿಂಗವಂತೆ, ಅವನ ವಚನಗಳು ವೇದವಾಕ್ಯವಂತೆ. ಹಿಂಗಾದ್ರೆ ನಮ್ ಗತಿ ಏನಪ್ಪ ಶಿವ ಶಿವ, ನಾನು ಏನ್ ಮಾಡ್ಲಿ?
ಅಯ್ಯೋ ಜಂಗಮರೇ, ನಿಮ್ದು ಹಾಗಿರ್ಲಿ, ನಮ್ಮ ಕತೆ ಕೇಳ್ರಿ. ಪುರೋಹಿತರು ಆ ಪೂಜೆ ಈ ಪೂಜೆ ಜಪ ಹೋಮ ಹವನ ಅಂತ ಭಂಡಾರ ಖಾಲಿ ಮಾಡ್ತಿದ್ದಾರೆ. ಅದಕ್ಕೆ ಪೂಜೆಗೆ ಪೂಜಾರಿ ಪುರೋಹಿತ ಬೇಡ ಅನ್ನುತ್ತಿದ್ದಾರೆ.
ಹೌದು ಮಂತ್ರಿಗಳೇ, ಪ್ರಭುಗಳು ಮೊನ್ನೆ ನನ್ನನ್ನು ಕರೆಸಿ, ಭಂಡಾರಿಗಳೇ ನಿಮ್ಮ ಲೆಕ್ಕಪತ್ರಗಳನ್ನೊಮ್ಮೆ ನೋಡಬೇಕಲ್ಲ ಎನ್ನುವುದೇ ನನಗೆ ಜೀವವೇ ಹೋದಂತಾಯಿತು. ನನ್ನ ಲೆಕ್ಕಪತ್ರಗಳನ್ನೇನಾದರೂ ಪ್ರಭುಗಳು ನೋಡಿದರೆ ನಮ್ಮ ಮಂತ್ರಿಗಳ ತಲೆದಂಡ ಖಚಿತ.
ಏ ಭಂಡಾರಿ, ನಿನ್ನ ಲೆಕ್ಕಪತ್ರಕ್ಕೆ ನಮ್ಮ ಮಂತ್ರಿಗಳ ತಲೆದಂಡಬೇಕು.
ಏ ಜಂಗಮಯ್ಯ, ನಿನಗೆ ಪೂಜೆ ಜಂಗಮರಾಧನೆ ಇಷ್ಟೇ ಗೊತ್ತು. ಲೆಕ್ಕ ಲೆಕ್ಕ ಬರೆಯುವವ ನಾನಾದರೂ ಇದರ ಪಕ್ಕಾ ಲಾಭದ ಮೊತ್ತ ನಮ್ಮ ಮಂತ್ರಿಗಳ ಮಹಲ್ ಮಹಲ್ ಸೇರಿದೆ ಅಲ್ವ ಮಂತ್ರಿ? ಅಲ್ಲ ಮಂತ್ರಿಗಳೇ, ಅವತ್ತೂ ಲೆಕ್ಕಪತ್ರ ಕೇಳದ ಪ್ರಭುಗಳು ಹಿಂದೇಕೆ ಕೇಳುತ್ತಿದ್ದಾರೆ? ಯಾರೋ ನಮ್ಮ ವಿರುದ್ಧ ಚಾಡಿ ಹೇಳಿರ್ಬೇಕು.
ಏ ಭಂಡಾರಿಗಳೇ, ನಮ್ಮ ವಿರುದ್ಧ ಚಾಡಿ ಹೇಳುವವರು ಯಾರಿದ್ದಾರೆ? ಅದು ಚಾಡಿಯ ಪ್ರಭಾವ ಅಲ್ಲ ಭಂಡಾರಿಗಳೇ, ವಚನಗಳ ಓದಿನ ಅರಿವಿನ ಪ್ರಭಾವ.
ಆ ಕಲ್ಯಾಣದ ಬಸವಣ್ಣನ ಸೆಳೆತ ಪ್ರಭುಗಳ ಮೇಲೆ ಅತಿಯಾಗಿದೆ.
ಏ ಮಂತ್ರಿಗಳೇ, ಇದಕ್ಕೆ ನೀವೇ ಏನಾದ್ರೂ ಉಪಾಯ ಮಾಡಿ ಮಂತ್ರಿಗಳೇ.
ಹೀಗೆ ಹೀಗೆ ಮಾಡಿದರೆ ಹೇಗೆ?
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 ಪ್ರಭುಗಳಿಗೆ ಕಲ್ಯಾಣದ ಸೆಳೆತ ಅತಿಯಾಗಿದೆ.
ಹಾ
ಅದಕ್ಕೆ ನಾವು ಇನ್ನಷ್ಟು ಉಪ್ಪು ಖಾರ ಸುರಿದು ಆದಷ್ಟು ಬೇಗ ಅವರನ್ನು ಕಲ್ಯಾಣಕ್ಕೆ ಕಳಿಸುವ ವ್ಯವಸ್ಥೆ ಮಾಡಿದರೆ ಹೇಗೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಆದ್ರೆ ಮುಂದಿನ ರಾಜರು ರಾಜ್ಯದ ಗತಿ ಏನು?
ಇನ್ಯಾರು, ಅವರ ಮಗ ಲಿಂಗಾರ್ತಿ ಇದ್ದಾನಲ್ಲ.
ಅವನಿನ್ನೂ ಚಿಕ್ಕ ಹುಡುಗ, ಮೀಸೆ ಮೂಡ್ದ ಹುಡುಗ, ರಾಜ್ಯದ ಕೊಪ್ಪಬೇಕಲ್ಲ.
ಮಂತ್ರಿಗಳು ಮನಸ್ಸು ಮಾಡಿದರೆ ಪ್ರಭುಗಳನ್ನು ಒಪ್ಪಿಸಬಹುದು.
ಆ ನಾನೇ?
ಹೌದೌದು, ನೀವೇ.
ಪ್ರಭುಗಳು ಇತ್ತಲೇ ಬರ್ತಿದ್ದಾರೆ.
ಮಂತ್ರಿಗಳೇ, ಅದೇನು ಸಮಾಲೋಚನೆ ನಡೆಸಿದಂತಿತ್ತು?
ಆ, ಏನಿಲ್ಲ ಪ್ರಭು, ತಮ್ಮಲ್ಲಾಗಿರುವ ಬದಲಾವಣೆ ಬಗ್ಗೆ ಮಾತನಾಡಿಕೊಳ್ಳುತ್ತಿದ್ದೆವು.
ಪ್ರಭು, ಹೌದು.
ಆ ಶರಣರ ನಡೆ ನುಡಿ ಆಚಾರ ವಿಚಾರಗಳು ಇಷ್ಟೊಂದು ಪರಿಣಾಮಕಾರಿಯಾಗಿರಬೇಕಾದರೆ ಆ ಬಸವಣ್ಣನವರ ಮಹಾಮನೆ, ಅಲ್ಲಿಯ ಅನುಭವ ಮಂಟಪ ಹೇಗಿರಬೇಡ? ಅದಕ್ಕೆ ನಮ್ಮ ಪ್ರಭುಗಳು ಆ ಬಸವಣ್ಣನವರ ದರ್ಶನಕ್ಕೆ ಹಾತೊರೆಯುತ್ತಿದ್ದಾರೆಂದು ನಮ್ಮ ಮಂತ್ರಿಗಳು ಹೇಳುತ್ತಿದ್ದಾರೆ.
ಪ್ರಭು, ಮಂತ್ರಿಗಳ ಮಾತು ಸರಿಯಾಗಿದೆ. ನಾನು ಅದನ್ನೇ ಲಿಂಗಾರತಿಗೆ ಹೇಳುತ್ತಿದ್ದೆ. ಈ ರಾಜ್ಯಾಧಿಕಾರ ತ್ಯಜಿಸಿ ಅವನಿಗೆ ಪಟ್ಟಗಟ್ಟಿ ಕಲ್ಯಾಣದ ದಾರಿ ಹಿಡಿಯಬೇಕೆನ್ನಿಸುತ್ತಿದೆ. ನಾನು ಅದನ್ನೇ ಹೇಳ್ಬೇಕಂತಿದ್ದೆ ಪ್ರಭುಗಳೇ.
ಪ್ರಭು, ನಾಳೆಯೇ ಒಳ್ಳೆ ಮುಹೂರ್ತ ಇದೆ. ಆಗ ಯುವರಾಜರಿಗೆ ಪಟ್ಟಗಟ್ಟಿದರೆ ಒಳ್ಳೆಯದಾಗುತ್ತದೆ. ಆಗ ರಾಜಾಡಳಿತ ಸಾಂಗವಾಗಿ ಸಾಗುತ್ತದೆ.
ಹೌದು ಹೌದು.
ತಡಬೇಕೆ? ಈ ಶುಭ ಮುಹೂರ್ತದಲ್ಲಿ ಪಟ್ಟಾಭಿಷೇಕ ನಡೆಯಲಿ.
ಹಾ, ಪ್ರಭುಗಳ ಇಚ್ಛೆಯನ್ನು ಪೂರೈಸುವುದು ನಮ್ಮೆಲ್ಲರ ಕರ್ತವ್ಯ. ತಮ್ಮ ಇಚ್ಛೆಯಂತೆ ನಾಳೆ ಲಿಂಗಾರ್ತಿ ಮಹಾರಾಜರಿಗೆ ಪಟ್ಟಗಟ್ಟುವ ವ್ಯವಸ್ಥೆ ಮಾಡುತ್ತೇವೆ.
ಜಯ ಜಯ ಶ್ರೀ ಲಿಂಗಾರತಿ ಮಹಾರಾಜರಿಗೆ ಜಯ ಜಯ ಶ್ರೀ ಲಿಂಗಾರತಿ ಮಹಾರಾಜರಿಗೆ ಜಯ ಜಯ ಶ್ರೀ ಲಿಂಗಾರತಿ ಮಹಾರಾಜರಿಗೆ ಜಯ ಜಯ ಶ್ರೀ ಲಿಂಗಾರತಿ ಮಹಾರಾಜರಿಗೆ
ಜಯವಾಗಲಿ. ಜಯವಾಗಲಿ. ಜಯವಾಗಲಿ.
ಶತಮಿತಿ ಶತಂ ದೀರ್ಘಮಾಯುಃ ಯಶಸ್ಕರಂ ಬಲವಂತಂ ಪ್ರಭುತ್ವಂ ತ್ವಮೇವ ರಾಜಾಧಿಪತಿರ್ಬಭೂವ. ಸಂಕೀರ್ಣ ನಾಗಾಶ್ವಪತಿರ್ನರಾಣಂ ಸುಮಂಗಲ್ಯಂ ಸತತಂ ದೀರ್ಘಮಾಯುಃ. ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಠ.
ಕಗ್ಗಗಳನ್ನು ನೋಡಿಕೊಳ್ಳುವ ಹೊಣೆಗಾರಿಕೆ ನಿನ್ನದು. ನಮ್ಮ ದಾರಿಯನ್ನು ಕಲ್ಯಾಣದ ಕಡೆ. ಮಂತ್ರಿಗಳೇ,
ಪ್ರಭು,
ಲಿಂಗಾರತಿ ಇನ್ನು ಚಿಕ್ಕವನು, ರಾಜನ ಕಡೆ ನಿಮ್ಮ ಗಮನ ಬಿಡಲಿ.
ಪ್ರಭು, ಅದರ ಬಗ್ಗೆ ತಮಗೆ ಚಿಂತೆಯೇ ಬೇಡ ಪ್ರಭು. ತಾವು ನಿಶ್ಚಿಂತೆಯಿಂದ ಹೋಗಿ ಬನ್ನಿ.
ಆಗಲಿ, ನಾವಿನ್ನು ಹೊರಡುತ್ತೇವೆ.
ಪ್ರಭು, ಅಯ್ಯೋ ಪ್ರಭು, ಪ್ರಭು, ನಾನು ನಿಮ್ಮೊಂದಿಗೆ ಕಲ್ಯಾಣಕ್ಕೆ ಬರುವೆನು ಪ್ರಭು. ದಯಮಾಡಿ ಇಲ್ಲ ಎನ್ನಬೇಡಿ.
ಆಗಲಿ ಚಿಕ್ಕಣ್ಣ, ನಡೆ.
ಹೊರಟಿತೋ ಹೊರಟಿತೋ ಕಾಶ್ಮೀರದಿಂದ ಸವಾರಿ ದಾರಿ ದೂರ.
ಮನದಲ್ಲಿ ಕಲ್ಯಾಣವ ನೆನೆಯುತ್ತ ತಿಳಿಯದ ದಾರಿಯ ಸವಿಸುತ್ತ.
ಮನದಲ್ಲಿ ಕಲ್ಯಾಣವ ನೆನೆಯುತ್ತ ತಿಳಿಯದ ದಾರಿಯ ಸವಿಸುತ್ತ.
ಕಲ್ಲು ಮುಳ್ಳು ಹಳ್ಳ ಕೊಳ್ಳ ಗುಡ್ಡ ಕಣಿವೆ ಇಳಿಯುತ್ತ.
ಕಲ್ಲು ಮುಳ್ಳು ಹಳ್ಳ ಕೊಳ್ಳ ಬೆಟ್ಟ ಕಣಿವೆ ಇಳಿಯುತ್ತ.
ಅರಮನೆಯ ತೊರೆದ ಜೀವ ಗುರುಮನೆಯ ಎಡೆಗೆ
ಅರಮನೆಯ ತೊರೆದ ಜೀವ ಗುರುಮನೆಯ ಎಡೆಗೆ.
ಹೊರಟಿತೋ ಹೊರಟಿತೋ ಕಲ್ಯಾಣ ನಾಡಿಗೆ, ಕಲ್ಯಾಣ ನಾಡಿಗೆ, ಕಲ್ಯಾಣ ನಾಡಿಗೆ.
ಆಹಾ, ಬೆಂಕಿ ಹೊತ್ತಿತು, ಬೆಚ್ಚಗಾಯಿತು ಒಡಲು. ಆಹಾ, ಅರಗಿನ ಮಣಿಯ ಮಾಡಿ ಉರಿಯ ನೇಣ ಮಾಡಿ ಹಿರಿಯರೆಲ್ಲರೂ ಪವಣಿಸಲಾರರು. ಈ ಮಣಿಯ ಗುಣಕ್ಕೆ ಗುಣಜ್ಞರಿಲ್ಲ. ನಿಕ್ಕಳಂಕ ಮಲ್ಲಿಕಾರ್ಜುನ.
ಅದೇನೋ ಹೇಳಿದ್ರಿ, ವಚನವೇ?
ಅಯ್ಯ, ನಿಮ್ಮ ಮಾತು ವಚನವಾಯಿತು. ನಿಮ್ಮ ಪ್ರಯಾಣದ ಮೌನ ಸ್ಫೋಟಗೊಂಡಂತೆ ಈ ಕತ್ತಲೊಳಗೆ ಬೆಳಕು ಮೂಡಿತು.
ಬೆಳಕಿಗೆ ಅನುವು ಮಾಡಿಕೊಡುವ ಅರಿವೇ ಮಾತು, ಅದೇ ಜ್ಯೋತಿರ್ಲಿಂಗ.
ಪ್ರಣತೆಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು.
ಆ ಆ ಆಚಾರ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಬೆಳಗಿಸಲು.
ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಬೆಳಗಿಸಲು.
ತೊಳಗಿ ಬೆಳಗುತ್ತಲಿದ್ದಿತ್ತಯ್ಯ,
ತೊಳಗಿ ಬೆಳಗುತ್ತಲಿದ್ದಿತ್ತಯ್ಯ.
ಶಿವನ ಪ್ರಕಾಶ, ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಪ್ರಭು, ಇದೇ ನಾವು ಹುಡುಕುತ್ತಿದ್ದ ಕಲ್ಯಾಣವೆಂದು ಕಾಣುತ್ತದೆ. ಹೌದು, ಇದೇ ಕಲ್ಯಾಣ, ಇದೇ ಕಲ್ಯಾಣ, ಇದೇ ಬಸವಣ್ಣ ಕಲ್ಯಾಣ, ಕಾಯಕದ ಕಲ್ಯಾಣ, ಜಂಗಮ ಕಲ್ಯಾಣ, ಅರಿವಿನ ಕಲ್ಯಾಣ. ಹೌದು, ಇದೇ ಕಲ್ಯಾಣ, ಇದೇ ಕಲ್ಯಾಣ, ಇದೇ ಕಲ್ಯಾಣ, ಇದೇ ಕಲ್ಯಾಣ, ಇದೇ ಕಲ್ಯಾಣ, ಇದೇ ಕಲ್ಯಾಣ.
ಲೇ ಚಿಕ್ಕಣ್ಣ,
ನಾವೆಂತ ಪುಣ್ಯವಂತರು ಸ್ವಾಮಿ. ಕಲ್ಯಾಣ.